ಬಡವರ ರಾಜಕುಮಾರ ಕೃತಿ ಬಿಡುಗಡೆ. ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಇಡೀ ಕರ್ನಾಟಕವನ್ನ ಭಾವನಾತ್ಮಕವಾಗಿ ಅಖಂಡವಾಗಿ ಪ್ರಭಾವಿಸುವ ವ್ಯಕ್ತಿತ್ವ ಹೊಂದಿದ್ದರು. ಹಲವರ ಬಾಳಿಗೆ ದಾರಿದೀಪವಾಗಿದ್ದರು ಎಂದು ಸಾಹಿತಿ ಸನ್ಮಾನ್ಯ ಡಾಕ್ಟರ್ KY Narayanaswamy ಅವರು ಹೇಳಿದರು. ಲೇಖಕ ಸನ್ಮಾನ್ಯ ಮಂಜುನಾಥ್ ಅದ್ದೇರವರು ಬರೆದಿರೋ ಬಡವರ ರಾಜಕುಮಾರ ಸಂಶೋಧನಾ ಕೃತಿಯನ್ನ ಕಾಕೋಳು ಗ್ರಾಮದಲ್ಲಿ ಆಯೋಜಿಸಿದ್ದ ಸಮಾರಂಭದಲ್ಲಿ ಬಿಡುಗಡೆಗೊಳಿಸಿ ಅವರು ಮಾತನಾಡಿದರು. ಡಾಕ್ಟರ್ ರಾಜ್ ಅವರು ತಮ್ಮ ಚಿತ್ರಗಳ ಮೂಲಕ ಬಡವರಲ್ಲಿ ಆತ್ಮವಿಶ್ವಾಸ, ಸ್ವಾಭಿಮಾನ ಜಾಗೃತಿಗೊಳಿಸಿದ್ದರು. ಅನ್ಯಾಯದ ವಿರುದ್ಧ ಸೆಟೆದು ನಿಲ್ಲುವಂತೆ ಪ್ರೇರೇಪಿಸಿದ್ದರು. ಡಾಕ್ಟರ್ ರಾಜ್ ಅವರು ಸಾಮಾನ್ಯ ವರ್ಗದ ಮೇಲೆ ಬೀರೋ ಪ್ರಭಾವವನ್ನ ಬಡವರ ರಾಜಕುಮಾರ ಕೃತಿಯಲ್ಲಿ ಸಮರ್ಥವಾಗಿ ಬಿಂಬಿಸಲಾಗಿದೆ ಎಂದರು. ರಾಜ್ಯಸಭೆ ಮಾಜಿ ಸದಸ್ಯರಾದ ಸನ್ಮಾನ್ಯ ಕವಿ ಎಲ್ ಹನುಮಂತಯ್ಯರವರು, ಸನ್ಮಾನ್ಯ ಡಾಕ್ಟರ್ ವಸುಂಧರಾ ಭೂಪತಿರವರು, ಪ್ರಕಾಶಕಿ ಮಮತಾ ಕೆಎನ್ ರವರು, ಲೇಖಕ ಹುಲಿಕುಂಟೆ ಮೂರ್ತಿರವರು ಮತ್ತು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಶ್ರೀ ಅಬ್ದುಲ್ ವಾಜಿದ್ ರವರು ಹಾಗೂ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಶ್ರೀ ಮಂಜುನಾಥ್ ಅದ್ದೇರವರ ಕುಟುಂಬ ವರ್ಗದವರು, ಅಭಿಮಾನಿಗಳು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ರಾಜ್ಕುಮಾರ್ ಅವರನ್ನು ಕುರಿತ, ರಾಜ್ಕುಮಾರ್ ವ್ಯಕ್ತಿತ್ವ, ರಾಜ್ಕುಮಾರ್ ಸಿನಿಮಾಗಳನ್ನು ಕುರಿತ ಸಿನಿಮಾ ಅಧ್ಯಯನದ ಪುಸ್ತಕ ಅನ್ನೋದಕ್ಕಿಂತ ಕರ್ನಾಟಕದ ಜನಮಾನಸ ತಮ್ಮ ಒಳಗೆ ಒಬ್ಬ ರಾಜ್ಕುಮಾರನ್ನು ಸೃಷ್ಟಿಸಿಕೊಂಡ್ರಲ್ಲ, ಆ ರಾಜ್ಕುಮಾರನ್ನು ಕುರಿತಾದ ಪುಸ್ತಕ ಇದು. ರಾಜ್ಕುಮಾರ್ ಜೀವಂತವಾಗಿ ವ್ಯಕ್ತಿಯಾಗಿ ನಟನಾಗಿದ್ದ ರಾಜ್ಕುಮಾರ್ ಬೇರೆ, ಜನಸಮೂಹ ತಮ್ಮ ಒಳಗೆ ಒಬ್ಬ ರಾಜ್ಕುಮಾರನನ್ನು ಸೃಷ್ಟಿಸಿಕೊಂಡಿದ್ರಲ್ಲ ಆ ರಾಜ್ಕುಮಾರ್ ಬೇರೆ. ಇವೆರಡಕ್ಕೂ ಒಂದು ತಾಳಮೇಳಗಳ ಸಮನ್ವಯ ಹೇಗಿದೆ ಎನ್ನುವಂಥ ಸೂಕ್ಷ್ಮತೆಯನ್ನು ತೋರಿಸುವಂಥ ಪುಸ್ತಕ ಇದು. ಅಂದರೆ ಜನ ಹೇಗೆ ಒಬ್ಬ ತಮ್ಮ ಸಾಂಸ್ಕೃತಿಕ ನಾಯಕನನ್ನು ಹುಡುಕೋತಾರೆ, ಕಟ್ಕೋತಾರೆ ಅಂತ. ನನಗೆ ತಿಳಿದ ಹಾಗೆ 60-70ರ ದಶಕದಲ್ಲಿ ನಮ್ಮ ಕರ್ನಾಟಕದ ಸಾಮಾನ್ಯ ಜನ, ಮುಖ್ಯವಾಗಿ ತಳವರ್ಗಗಳಲ್ಲಿದ್ದಂಥ ಅನೇಕ ಜನಸಾಮಾನ್ಯರಲ್ಲಿ, ಯುವಕರಲ್ಲಿ ಮತ್ತು ಯುವ ಸಮೂಹದಲ್ಲಿ ಒಂದು ಬದುಕಿನ ಬಗ್ಗೆ ಒಂದು ಭರವಸೆ, ಪ್ರೀತಿ ಮತ್ತು ಆತ್ಮವಿಶ್ವಾಸವನ್ನು ಮೂಡಿಸುವ ಕೆಲಸವನ್ನು ರಾಜ್ಕುಮಾರ್ ಸಿನಿಮಾಗಳು ಮಾಡಿದ್ವು. ರಾಜ್ಕುಮಾರ್ ಸಿನಿಮಾಗಳ ಎಲ್ಲ ನಾಯಕರುಗಳು ಅವರು ತಳವರ್ಗಗಳಿಂದ ಬಂದ ನಾಯಕರುಗಳು ಮತ್ತು ಬಂದು ಎಲ್ಲ ಮೇಲ್ವರ್ಗಗಳ ಜನ ಮಾಡೋದಕ್ಕಿಂತಲೂ ಹೆಚ್ಚು ಸಾಹಸವನ್ನು ಮಾಡಿ ಸಮಾಜಕ್ಕೆ ಉಪಯುಕ್ತವಾದದ್ದನ್ನು ಮಾಡಿದಂಥ ಪಾತ್ರಗಳನ್ನು ಅವರು ಮಾಡಿದರು. ಅದರ ಮೂಲಕ ಅವರು ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಅಂತನ್ನೋದು ಸಾಮಾನ್ಯ ಜನರ ಒಂದು ಅವಕಾಶ, ಅದು ಸಾಮಾನ್ಯ ಜನರು ಪಡಿಬೇಕಾಗಿರೋ ಅವಕಾಶ, ಅದರ ಮೂಲಕನೇ ಎಲ್ಲರ ಏಳಿಗೆ ಸಾಧ್ಯ ಅನ್ನುವಂಥ ಒಂದು ಪರೋಕ್ಷವಾದಂಥ ಸಂದೇಶವೊಂದನ್ನು ಈ ರಾಜ್ಕುಮಾರ್ ಅವರ ಸಿನಿಮಾಗಳು ಕೊಡ್ತಾಯಿತ್ತು. ಅದನ್ನು ನಾವು ಇಲ್ಲಿವರೆಗೂ ಶೋಧನೆ ಮಾಡಿರಲಿಲ್ಲ. ರಾಜ್ಕುಮಾರ್ ಸಿನಿಮಾಗಳನ್ನು ಕೇವಲ ಅದನ್ನು ಕಲೆಯ ದೃಷ್ಟಿಯಿಂದ ಮತ್ತು ಸಿನಿಮಾ ತಂತ್ರಜ್ಞಾನದ ದೃಷ್ಟಿಯಿಂದ, ಅಭಿನಯದ ದೃಷ್ಟಿಯಿಂದ ಮಾತ್ರ ನಾವು ವಿಮರ್ಶೆ ಮಾಡ್ಕೊಂಡ್ಬಂದಿದ್ವಿ. ಆದರೆ ರಾಜ್ಕುಮಾರ್ ಸಿನಿಮಾಗಳು ಹೇಗೆ ಒಂದು ಸಾಮಾಜಿಕ ಪರಿಣಾಮವನ್ನು ಉಂಟು ಮಾಡ್ತಾ ಇದ್ದಾವೆ, ಜನರ ಮೇಲೆ ಅವು ಉಂಟು ಮಾಡಿದ ಸಾಮಾಜಿಕ ಪರಿಣಾಮದ ಗುರಿ ಏನು, ಪರಿಣಾಮ ಏನು ಅನ್ನೋದನ್ನು ನಾವು ಇಲ್ಲಿವರೆಗೆ ಅಧ್ಯಯನ ಮಾಡಿರಲಿಲ್ಲ. ಅದ್ದೇ ಮಂಜುನಾಥ್ ಅವರು ಆ ದೃಷ್ಟಿಕೋನದಿಂದ ಇದನ್ನು ಅಧ್ಯಯನ ಮಾಡಿರೋದ್ರಿಂದ ಇದೊಂದು ವಿಶೇಷವಾದ ಪುಸ್ತಕವಾಗಿದೆ. ಮತ್ತು ರಾಜ್ಕುಮಾರ್ ಅವರನ್ನು ಕುರಿತಾದ ತಿಳುವಳಿಕೆ ಮತ್ತು 60, 70, 80ರ ದಶಕದಲ್ಲಿದ್ದಂಥ ಕರ್ನಾಟಕದ ಸಾಮಾಜಿಕ ಸಾಂಸ್ಕೃತಿಕ ಚರಿತ್ರೆಯ ತಿಳುವಳಿಕೆಯನ್ನು ಕೂಡ ಈ ಪುಸ್ತಕ ಒಳಗೊಂಡಿರೋದ್ರಿಂದ ಇದೊಂದು ವಿಭಿನ್ನ ರೀತಿಯಾದಂಥ ಒಂದು ಪುಸ್ತಕ ಇದು. ಸೊ ರಾಜ್ಕುಮಾರ್ ಅವರ ಬಗ್ಗೆ ಬಂದ ಒಂದು ಹೊಸ ರೀತಿಯಾದ ವಿನ್ಯಾಸದ ಪುಸ್ತಕ. ಒಬ್ಬ ನಾಯಕ ಹೀಗೂ ಜನಮಾನಸದೊಳಗೆ ಒಂದು ಸಾಮಾಜಿಕ ವಿವೇಕವಾಗಿ, ಸಾಮಾಜಿಕ ವಿದ್ಯಮಾನವಾಗಿ ಹೇಗೆ ಪರಿವರ್ತನೆ ಆಗಿರ್ತಾರೆ ಮತ್ತು ಅವರನ್ನು ಹೇಗೆ ನಿರಂತರವಾಗಿ ಪ್ರಭಾವಿಸ್ತಾ ಇರ್ತಾರೆ ಅನ್ನೋದಕ್ಕೆ ಇದೊಂದು ಪುಸ್ತಕದಲ್ಲಿ ಸಾಕಷ್ಟು ಉದಾಹರಣೆಗಳು, ನಿದರ್ಶನಗಳು ಸಿಗ್ತವೆ. ಹಾಗಾಗಿ ಇದು ಎಲ್ಲರೂ ಕನ್ನಡಿಗರೆಲ್ಲರೂ ಓದಬೇಕಾದ ಪುಸ್ತಕ. ಇದರೊಳಗೆ ಒಬ್ಬ ಹೊಸ ರಾಜಕುಮಾರರ ಒಂದು ಅನ್ವೇಷಣೆ ಅವರಿಗೆ ಸಿಗುತ್ತೆ. ಅಂದರೆ ಸಿನಿಮಾಗಳ ಮೂಲಕ ನೋಡಿದ ರಾಜ್ಕುಮಾರರಿಗೆ ಈ ರೀತಿಯಾದಂಥ ಒಂದು ಪ್ರಭಾವಳಿಯು ಪರಿವೇಶವೂ ಇತ್ತವು ಅಂತನ್ನುವಂಥ ತಿಳುವಳಿಕೆ ಬರುತ್ತೆ. ಅದರಿಂದ ದಯಮಾಡಿ ಎಲ್ಲರೂ ಈ ಪುಸ್ತಕವನ್ನು ಓದಬೇಕು ಅಂತ ನಾನು ಇದನ್ನು ಶಿಫಾರಸು ಮಾಡ್ತೇನೆ.
ಕನ್ನಡದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಕುರಿತ, ಅವರ ಸಮಗ್ರ ಚಲನಚಿತ್ರ ಜೀವನ ವ್ಯಕ್ತಿತ್ವವನ್ನು ಕುರಿತ ಮಹಾಪ್ರಬಂಧವನ್ನು ಹಂಪಿ ವಿಶ್ವವಿದ್ಯಾನಿಲಯಕ್ಕೆ, ಮೈಸೂರು ಗಂಗೂಬಾಯಿ ವಿಶ್ವವಿದ್ಯಾಲಯ ಮೈಸೂರು ಇಲ್ಲಿಗೆ ಸಲ್ಲಿಸಿ ಡಿಲಿಟ್ ಪದವಿಯನ್ನು ಪಡೆದಿದ್ದಾರೆ.
ಮೈಸೂರು.
ಈ ಪುಸ್ತಕ ಕನ್ನಡದಲ್ಲಿ ಈವರೆಗೆ ಬಂದಿರುವ ರಾಜ್ಕುಮಾರ್ ಅವರನ್ನು ಕುರಿತ ಎಲ್ಲ ಪುಸ್ತಕಗಳಿಗಿಂತಲೂ ಭಿನ್ನವಾದ ಮತ್ತು ವಿಶಿಷ್ಟವಾದ ಬರವಣಿಗೆಯಿಂದ ಕೂಡಿದೆ ಅನ್ನೋದು ನನ್ನ ಖಚಿತವಾದ ಅಭಿಪ್ರಾಯ. ಎರಡನೇ ಸಂಗತಿ, ರಾಜ್ಕುಮಾರ್ ಅವರನ್ನು ನೆಪವಾಗಿ ಇಟ್ಟುಕೊಂಡು ಕರ್ನಾಟಕದ ಸಾಮಾಜಿಕ ಪರಿಸ್ಥಿತಿಯನ್ನು, ರಾಜಕೀಯ ಪರಿಸ್ಥಿತಿಯನ್ನು ಮತ್ತು ಸಾಂಸ್ಕೃತಿಕ ಕ್ಷೇತ್ರದ ವಿವರಗಳನ್ನು ಇದರಲ್ಲಿ ಕಲೆ ಹಾಕಿ ಜನರಿಗೆ ಕೊಟ್ಟಿದ್ದಾರೆ. ನಾವೆಲ್ಲರೂ ಓದಬೇಕಾದ ಪುಸ್ತಕ. ಇಂಥ ಅಪರೂಪದ ಮತ್ತು ವಿಶಿಷ್ಟವಾದ ಪುಸ್ತಕವೊಂದನ್ನು ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಅವರನ್ನು ಬಡವರ ರಾಜ್ಕುಮಾರನ್ನಾಗಿ ಮಾಡಿ ನಮಗೆ ಕೊಟ್ಟಿರ್ತಕ್ಕಂಥ ಅದ್ದೆಯವರಿಗೆ ನನ್ನ ಅಭಿನಂದನೆಗಳು.
ಮೂಲತಃ ಒಬ್ಬ ರೈತಾಪಿ ಕುಟುಂಬಕ್ಕೆ ಸೇರಿದವನು. ಏನು ಈ ಜಗತ್ತಿನಲ್ಲಿ ದುಡಿಯುವ ವರ್ಗದ ಜನ ಏನಿದ್ದಾರೆ ಇವತ್ತು, ಅವರೆಲ್ಲರೂ ಪಡ್ತಿರೋಂಥ ಸಂಕಟದ ಒಂದು ಅಭಿವ್ಯಕ್ತಿಯನ್ನು ಮತ್ತು ಅದನ್ನು ಮೀರುವ ಕ್ರಮವನ್ನು ಕಲಿಸ್ಕೊಟ್ಟಂಥ ರಾಜ್ಕುಮಾರ್ ಅವರ ಮಣ್ಣಿನ ಮಗ, ಬಂಗಾರದ ಮನುಷ್ಯ ಇರ್ಬೋದು, ಭಕ್ತ ಕುಂಬಾರ ಇರ್ಬೋದು, ಭಕ್ತ ಚೇತ ಇರ್ಬೋದು, ಆಮೇಲೆ ತುಕಾರಾಮ್ ಇರ್ಬೋದು, ಸಂತ ತುಕಾರಾಮು, ಸನಾದಿ ಅಪ್ಪಣ್ಣ ಇರ್ಬೋದು, ಇವೆಲ್ಲ ಅನೇಕ ತುಳಿತಕ್ಕೆ ಒಳಪಟ್ಟ ಜನರ ಸ್ವಾಭಿಮಾನವನ್ನು ಹೆಚ್ಚು ಮಾಡೋದ್ರಲ್ಲಿ ಕೆಲಸ ಮಾಡಿದವು ಆ ಥರ ಸಿನಿಮಾಗಳು. ರಾಜ್ಕುಮಾರ್ ಮಾಡಿರೋ 110 ಸಿನಿಮಾಗಳಲ್ಲಿ ಆಲ್ಮೋಸ್ಟು ಅವರು ದುಡಿಯೋ ವರ್ಗವಾದ ಸ್ವಾಭಿಮಾನವನ್ನು ಹೆಚ್ಚು ಮಾಡೋ ಕೆಲಸವನ್ನು ಮಾಡಿದ್ದಾರೆ. ನಾನು ಒಬ್ಬ ಹಳ್ಳಿಗನಾಗಿ, ಒಬ್ಬ ರೈತನ ಮಗನಾಗಿ, ಒಬ್ಬ ಈ ಸಂಕಟ ಅನುಭವಿಸಿದ ಜನರ ಜೊತೆಗಿನ ಸಂಪರ್ಕವುಳ್ಳವನಾಗಿ ನಾನು ರಾಜ್ಕುಮಾರ್ ಬಗ್ಗೆ ನಾನು ಒಂದು ಮಹಾಪ್ರಬಂಧವನ್ನು ಮಂಡಿಸಬೇಕು ಅಂತ ಆಯಿತು. ಸೊ ಆ ತೀರ್ಮಾನ ನನಗೆ ಬಂದಿದ್ದು ನಾನು PUC ಓದೋ ಸಮಯದಿಂದ ನನ್ನೊಳಗಡೆ ಕಾಡಿದಂಥ ಅಂಶಗಳು. ಸೊ ಆ ಕಾರಣಕ್ಕಾಗಿ ರಾಜ್ಕುಮಾರ್ ಬಗ್ಗೆ ನಾನು ಇದನ್ನು ಮಾಡಿದೆ. ಮತ್ತು ನಾನು ಜೊತೆ ಒಳಗೆ ಆಕ್ಟಿವಿಸ್ಟ್ ಆಗಿದ್ದಿದ್ದರಿಂದ ಕೂಡ ಇವತ್ತು ಕರ್ನಾಟಕದ ಜನರ ಪ್ರಜ್ಞೆ ಜಾಗೃತಗೊಳ್ಳಲಿಕ್ಕೆ ವಚನ ಚಳವಳಿ ಕೆಲಸ ಮಾಡಿದೆ, ಕನಕದಾಸರ ಕೆಲಸ ಮಾಡಿದ್ದಾರೆ, ಪುರಂದರದಾಸರು ಹಿಂದೆ ಎಲ್ಲ ಮಾಡಿದ್ದಾರೆ. ಆದರೆ ಆಧುನಿಕ ಕರ್ನಾಟಕದಲ್ಲಿ ಕರ್ನಾಟಕದ ಜನರ ಮನಸ್ಸಿನ ಒಳಗಡೆ ಒಂದು ಹೊಸ ಆಲೋಚನೆಗಳು, ವಿಚಾರವನ್ನು ಗ್ರಹಿಸುವ ಕ್ರಮಗಳು, ವಿಚಾರ ಕ್ರಾಂತಿ ನಡೆದಿದ್ದು ಯಾವಾಗ ಅಂತಂದರೆ ಅದರ ಬೌದ್ಧಿಕ ರೂಪವಾಗಿ ಕುವೆಂಪು ಅವರು ಕೆಲಸ ಮಾಡಿದಾಗ ಮತ್ತು ಆ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಜನರಿಗೆ ತಮ್ಮ ನಟನೆಯಿಂದ, ತಮ್ಮ ಅಭಿವ್ಯಕ್ತಿಯಿಂದ, ತಮ್ಮ ಡೈಲಾಗ್ಗಳಿಂದ ಜನರಿಗೆ ಮುಟ್ಟಿಸಿದಂಥ ರಾಜ್ಕುಮಾರ್ ಅವ್ರ ಕಾರಣಕ್ಕೆ. ಸೊ ಇಬ್ಬರು ಸಾಂಸ್ಕೃತಿಕ ವ್ಯಕ್ತಿಗಳು ಬಹಳ ಮುಖ್ಯವಾದಂಥವರು, ದುಡಿಯೋ ಜನರನ್ನು ಪ್ರತಿನಿಧಿಸುವಂಥವ್ರು. ಸೊ ಈ ಪ್ರತಿನಿಧೀಕರಣದ ಭಾಗವಾಗಿ ನಾನು ಇದನ್ನು ಮಾಡಿದ್ದೀನಿ. ಏನು ದಳ್ಳಾಳಿ ವರ್ಗ, ಕಾರ್ಪೊರೇಟ್ ವರ್ಗ ಏನಿದೆ ಅದ್ರ ಜೊತೆ ಒಳಗೆ ಏನಿವತ್ತು ಪಟ್ಟಭದ್ರ ಹಿತಾಸಕ್ತಿಗಳು ಒಗ್ಗೂಡಿ ಜನರನ್ನು, ದುಡಿಯೋ ಜನರನ್ನು ಹೀರೋ ಕೆಲಸ ಮಾಡ್ತಿದ್ದಾರೆ. ಅದರ ವಿರುದ್ಧ ಒಂದು ದುಡಿಯೋ ಜನರ ಜಲ್ಲು ಕ್ರಿಯೇಟ್ ಆಗಬೇಕು, ಒಂದು ಸಾಮೂಹಿಕವಾದಂಥ ಒಂದು ಪರಸ್ಪರತೆ ಏರ್ಪಡಬೇಕು. ಈಗ ಹಳ್ಳಿಯಲ್ಲಿ ಎಲ್ಲ ಸಮುದಾಯದವರು ಇದ್ದು ಒಂದು ಬಾಂಧವ್ಯ ಇತ್ತು ಹಿಂದೆ. ಇವತ್ತು ಬೇರೆ ಬೇರೆ ಕಾರಣಕ್ಕೆ ಅಲ್ಲಿ ಬೇರೆ ಬೇರೆ ಥರದ ಅಸಮಾಧಾನಗಳು ಉಂಟಾಗಿದ್ದಾವೆ. ಸೊ ಈ ಜಾತಿ ವ್ಯವಸ್ಥೆಯ ಗೆರೆಗಳನ್ನು ಮೀರುವ ಕ್ರಮವಾಗಿ ನಮಗೆ ರಾಜ್ಕುಮಾರ್ ಕಾಣಿಸ್ತಾರೆ. ಯಾಕಂದ್ರೆ ಅವರೆಲ್ಲ ವರ್ಗವನ್ನು ಒಳಗೊಂಡು ಸಿನಿಮಾ ಮಾಡಿದ್ದಾರೆ. ದಲಿತರನ್ನು, ಹಿಂದುಳಿದವ್ರನ್ನ, ಕಸುಬುದಾರರನ್ನು ಎಲ್ಲರನ್ನು ಒಳಗೊಂಡಿದ್ದಾರೆ. ಸೊ ಇದನ್ನು ಪ್ರತಿನಿಧಿಸಬೇಕು, ಸಾಮಾಜಿಕ ಆರೋಗ್ಯವನ್ನು ಸರಿ ಮಾಡಬೇಕು ಅನ್ನೋದು ನನ್ನ ಮುಖ್ಯವಾದ ನಿಲುವಾಗಿದ್ದರಿಂದ ನಾನು ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಅಧ್ಯಯನವನ್ನು ಮಾಡಿದೆ. ಯಾಕೆಂದರೆ ರಾಜ್ಕುಮಾರ್ಗೆ ಬರೇ ಹೊಗಳೋರು ಅವರು ಇವರು ಇರ್ತಾರೆ, ತೆಗಳೋರು ಇದ್ದಾರೆ. ಆದರೆ ಅವರ ನಿಜವಾದ ಒಂದು ಇದನ್ನು ನೋಡಬೇಕು ಅನ್ನೋದು, ಅವರ ಒಟ್ಟಾರೆ ಕೊಡುಗೆಯ ದರ್ಶನವನ್ನು ಮಾಡಬೇಕು ಅನ್ನೋದು ನನ್ನ ಕನಸಾಗಿತ್ತು. ಆ ಕನಸು ನನಗೆ ಈಡೇರಿದೆ. ಮೈಸೂರು ಯೂನಿವರ್ಸಿಟಿ, ಗಂಗೂಬಾಯಿ ಯೂನಿವರ್ಸಿಟಿಯಿಂದ ಅದಕ್ಕೆ ಡಾಕ್ಟ್ರೇಟ್ ಪದವಿ ಕೂಡ ಸಿಕ್ಕಿದೆ. ಸೊ ಈ ಕಾರಣಕ್ಕಾಗಿ ನನಗೆ ಅವ್ರ ಬಗ್ಗೆ ಸ್ಟಡಿ ಮಾಡಬೇಕು ಅಂತ ಅನ್ನಿಸ್ತು. ಆಮೇಲೆ ನಾನು ಬೇಸಿಕಲಿ ಆ್ಯಕ್ಟಿವಿಸ್ಟು. ನಾನು ರೈತ ಸಂಘದಲ್ಲಿ, ದಲಿತ ಸಂಘಟನೆಗಳಲ್ಲಿ, ಹಿಂದುಳಿದ ವರ್ಗದ ಜಾಗೃತ ಸಂಘಟನೆಗಳಲ್ಲಿ ಕೆಲಸ ಮಾಡಿರುವಂಥ ಸ್ಟೂಡೆಂಟ್ ಡೇಸಿಂದ ನಾನು ವಿದ್ಯಾರ್ಥಿ ನಾಯಕನಾಗಿಯೂ ಕೂಡ ಕೆಲಸ ಮಾಡಿದ್ದಂಥನು. ಸೊ ಈ ಅಂಶಗಳನ್ನು ಒಳಗೊಂಡ ಪಾಲಿಟಿಕ್ಸು ಕೂಡ ನಂದು ಈ ಥರದ ಅಂಶಗಳನ್ನ ಇಟ್ಕೊಂಡು ಮಾಡಬೇಕು ಅಂತಿರೋದು. ಬರೇ ದುಡ್ಡು ಕಾಸಿಂದು ಶೋ ಕೊಡೋದು ಅಥವಾ ಬರೇ ಬಿಸ್ನೆಸ್ ಮಾಡೋದು, ಭೂಮಿ ಬಿಸ್ನೆಸ್ಸು, ಅದಕ್ಕೆ ಸಂಬಂಧಪಟ್ಟಿದ್ದು ಅಷ್ಟೇ ಅಲ್ಲ, ಅದನ್ನು ಮೀರಿ ಜನಮಾನಸವನ್ನು ಒಳಗೊಳ್ಳಬೇಕು, ಜನರ ಒಂದು ಬದುಕಿನ ಉನ್ನತಿಗೆ ನನ್ನ ಕೊಡುಗೆಯನ್ನು ಕೊಡಬೇಕು ಅನ್ನೋದು ನನ್ನ ಕನಸಾಗಿತ್ತು. ಆ ಕನಸಿನ ಭಾಗ ನಾನು ಇವತ್ತು ಬಡವರ ರಾಜಕುಮಾರ ಅಂತ ಪುಸ್ತಕ ಬರೆದಿರೋದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. Thank you.